ಜೆ.ವೆಂಕಟಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿ ನಯನ.ಎಸ್. ಆಯ್ಕೆ. ಶಿಡ್ಲಘಟ್ಟ ತಾಲೂಕಿನ ಜೆ.ವೆಂಕಟಾಪುರ ಗ್ರಾಮ ಪಂಚಾಯಿತಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಮಿತ್ತನಹಳ್ಳಿ ಗ್ರಾಮದ ಸದಸ್ಯೆ ನಯನ.ಎಸ್. ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರು ರಾಜೀನಾಮೆ ನೀಡಿದ್ದರಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಕಾಂಗ್ರೆಸ್ ಬೆಂಬಲಿತ ಸದಸ್ಯರಾದ ಬೈರಸಂದ್ರದ ಶಶಿಕಲಾ ಹಾಗೂ ಮಿತ್ತನಹಳ್ಳಿಯ ನಯನ.ಎಸ್. ಅವರು ಇಬ್ಬರು ನಾಮಪತ್ರ ಸಲ್ಲಿಸಿದ್ದರು. ಒಟ್ಟು ಹದಿನೇಳು ಸದಸ್ಯರ ಪೈಕಿ ಹದಿನಾರು ಮಂದಿ ಕಾಂಗ್ರೆಸ್ ಬೆಂಬಲಿತರು ಹಾಗೂ ಒಬ್ಬ ಜೆಡಿಎಸ್ ಬೆಂಬಲಿತರು ಇದ್ದಾರೆ. ಮತದಾನದಲ್ಲಿ ನಯನ.ಎಸ್. ಅವರಿಗೆ ಹತ್ತು ಮತಗಳು ಹಾಗೂ ಶಶಿಕಲಾ ಅವರಿಗೆ ಏಳು ಮತಗಳು ಲಭಿಸಿದ್ದು, ಚುನಾವಣಾ ಅಧಿಕಾರಿ ರವಿ ಅವರು ಫಲಿತಾಂಶ ಪ್ರಕಟಿಸಿದರು. ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ ಸದಸ್ಯರ ಮಧ್ಯೆ ಗೊಂದಲ ಉಂಟಾದ ಹಿನ್ನೆಲೆ ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಅವರು ಸಾಮರಸ್ಯಕ್ಕೆ ಯತ್ನಿಸಿದರೂ ಯಶಸ್ವಿಯಾಗದೆ ಚುನಾವಣೆ ನಡೆದು ನಯನ.ಎಸ್. ರವರಿಗೆ ವಿಜಯ ಲಭಿಸಿದೆ. ಚುನಾವಣೆ ಬಳಿಕ ನೂತನ ಅಧ್ಯಕ್ಷೆಯನ್ನು ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು ಸಂಭ್ರಮದಿಂದ ಅಭಿನಂದಿಸಿದರು. ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂತೋಷ ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡರವರು, ಪಕ್ಷ ನಿಷ್ಠಾವಂತರಿಗೆ ಗೌರವ ಸಿಗುವುದು ಖಚಿತ. ಮಿತ್ತನಹಳ್ಳಿಗೆ ಇದೇ ಮೊದಲ ಅಧ್ಯಕ್ಷ ಸ್ಥಾನ ಸಿಕ್ಕಿದೆ. ಯುವ ಮುಖಂಡ ಹರೀಶ್ ಅವರಿಗೆ ನಿಷ್ಠೆ ಮತ್ತು ಶ್ರಮಕ್ಕೆ ಇದು ಫಲವಾಗಿದೆ ಎಂದು ಹೇಳಿದರು. ಜೊತೆಗೆ ಡಿಸೆಂಬರ್ನಲ್ಲಿ ನಡೆಯಲಿರುವ ಪಂಚಾಯಿತಿ ಚುನಾವಣೆಯಲ್ಲಿ ಎಲ್ಲ ಹದಿನೇಳು ಸ್ಥಾನಗಳನ್ನು ಕಾಂಗ್ರೆಸ್ ಗೆಲ್ಲಿಸುವ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ರಾಜ್ಯ ರಾಜಕಾರಣದ ಕುರಿತು ಮಾತನಾಡಿದ ರಾಜೀವ್ ಗೌಡರವರು, ಡಿಕೆ ಶಿವಕುಮಾರ್ ಅವರು ಶೀಘ್ರದಲ್ಲೇ ಮುಖ್ಯಮಂತ್ರಿಯಾಗುವುದು ಖಚಿತ. ಸಿದ್ದರಾಮಯ್ಯ ಮತ್ತು ಡಿಕೆಶಿ ಅವರ ನಡುವಿನ ಬಾಂಧವ್ಯ ಬಲವಾದದ್ದು. ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಸ್ಥಿರವಾಗಲಿದೆ ಎಂದು ಹೇಳಿದರು. ಸ್ವತಃ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಟಿಕೆಟ್ ಪಡೆಯುವ ಭರವಸೆಯನ್ನು ಅವರು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಇಂದಿರಾ, ಯುವ ಮುಖಂಡ ಹರೀಶ್, ದೇವರಾಜ್, ಸತೀಶ್, ಎ ಚಿನ್ನಪ್ಪ, ಸುಧಾಕರ್, ಮನುಗೌಡ, ಮುನಿ ಆಂಜನಪ್ಪ, ಶಿವಶಂಕರ್ ಸೇರಿದಂತೆ ಹಲವಾರು ಗ್ರಾಮಸ್ಥರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಅಂತ ಶಕ್ತಿ ಕೊಡಲಿ. ಅವರೊಟ್ಟಿಗೆ ನಾನು ಅವರೊಟ್ಟಿಗೆ ಇದ್ದು ಅವ್ರಿಗೆ ಏನೇ ಒಂದು ಕೆಲಸ ಕಾರ್ಯಗಳು ಮಾಡೋದಕ್ಕೆ ಸಹಕಾರಿ ಸಹಕಾರ ಬೇಕಾದರೂ ಒಟ್ಟಿಗೆ ನಮ್ಮ ಎಲ್ಲ ಸದಸ್ಯರುಗಳು ಒಟ್ಟಿಗೆ ಅವ್ರ ಜೊತೆ ನಾವಿರ್ತೀವಿ. ಇವತ್ತು ಈ ಒಂದು ಅಧ್ಯಕ್ಷರಾಗಿ ಅವ್ರನ್ನ ಆಯ್ಕೆ ಆಗೋದಕ್ಕೆ ನಮ್ಮ ಶ್ರಮಿಸಿದಂಥ ಎಲ್ಲ ನಮ್ಮ ಮುಖಂಡರುಗಳು, ಸದಸ್ಯರುಗಳು ಎಲ್ರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತಿದ್ದೀವಿ. ಇರಲಿ, ಏನೇ ಒಂದು ಸಣ್ಣ ಪುಟ್ಟ ಮನಸ್ತಾಪಗಳು ಬಂದಿದ್ರು ಕೂಡ ಇವತ್ತು ನಮ್ಮ ಅದನ್ನೆಲ್ಲ ಎದುರಿಸಿ ಮೆಟ್ಟು ನಿಂತು ಇವತ್ತು ನಮ್ಮ ನಯನ ಹರೀಶ್ ಅವರು ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅವರಿಗೆ ಭಗವಂತ ಶಕ್ತಿ ಕೊಡಲಿ. ಯಾವುದೇ ಥರ ತೊಂದರೆಗಳಿಲ್ಲದೆ ಪಂಚಾಯತಿ ಅಭಿವೃದ್ಧಿ ಕಾರ್ಯಗಳನ್ನ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಅವರೊಟ್ಟಿಗೆ ನಾನು ಇದ್ದೀನಿ ಅಂತ ಹೇಳ್ತಾ, ಮುಂದೆ ನಮ್ಮ ಇನ್ನೊಂದು ಆರು ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರೋದಿದೆ. ಆ ಗ್ರಾಮ ಪಂಚಾಯತಿ ಚುನಾವಣೆಗಳು ನಾವು ಎದುರಿಸಬೇಕಾದ್ರೆ ಈಗ ಏನು ಅಭಿವೃದ್ಧಿ ಕಾರ್ಯ ಕೆಲಸಗಳು ಮಾಡಬೇಕು, ಆ ಕೆಲಸಗಳನ್ನ ಮಾಡಿ ಬರುವಂಥ ಮುಂದಿನ ಚುನಾವಣೆಯಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಲ್ಲಿ ಅಭ್ಯರ್ಥಿಗಳು ಹೆಚ್ಚಿಗೆ ಗೆದ್ದು ಕಾಂಗ್ರೆಸ್ ಬೆಂಬಲಿತ ಪಂಚಾಯತಿ ಇದಾಗತ್ತೆ ಅನ್ನೋ ಒಂದು ಭರವಸೆಯಿಂದ ಇವತ್ತು ನಾವು ಒಂದು ಶುಭ ಸಂಕೇತ ಇದು. ನಯನ ಮಹೇಶ್ವರ್ ಇವತ್ತು ಅಧ್ಯಕ್ಷರಾಗಿದ್ದಾರೆ, ಖಂಡಿತ ಅದನ್ನ ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ಇದೆ. ಎಲ್ಲರೂ ಒಳ್ಳೇದಾಗ್ಲಿ, ಧನ್ಯವಾದ. ಒಂದು ಸಂತೋಷಕರವಾದ ವಿಚಾರ, ಇವತ್ತು ನಮ್ಮ ಅಭ್ಯರ್ಥಿ ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಯಾವುದೇ ಥರದ ಒಂದು ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಖಂಡಿತ ಅಭಿವೃದ್ಧಿ ಕಾರ್ಯಗಳಲ್ಲಿ ಮುಂದಾಗ್ತಾರೆ. ಅವರೊಟ್ಟಿಗೆ ನನ್ನ ಸಹಾಯ ಸಹಾಯ ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರುಗಳ ಸಹಾಯ ಕೂಡ ಅವ್ರ ಜೊತೆಲಿ ಇರ್ತದೆ. ಮುಂದೆ ಇನ್ನೊಂದು ಆರು ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ. ಆ ಚುನಾವಣೆಗಳು ಎದುರಿಸೋದಕ್ಕೆ ಇಲ್ಲಿ ಏನೆಲ್ಲ ನಾವು ಸಿದ್ಧತೆಗಳನ್ನ ಮಾಡ್ಕೋಬೇಕು, ಮುಂದೆ ಕೂಡ ಕಾಂಗ್ರೆಸ್ನ ಅಧಿಕಾರ ಇಲ್ಲಿ ಖಂಡಿತ ಬಂದೇ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅದಕ್ಕೆ ಏನೆಲ್ಲ ಶ್ರಮವಹಿಸಿ ಮಾಡಬೇಕು. ಇವತ್ತು ಕಾಂಗ್ರೆಸ್ನಲ್ಲಿ ಇವಾಗ ಆವಾಗಲೇ ನಮ್ಮ ನಮ್ಮ ಬ್ರದರ್ ಹರೀಶ್ ಅವ್ರು ತಿಳಿಸಿದ್ರು, ಇವತ್ತು ಕೆಲವರು ಊಹಾಪೋಹಗಳಿಗೆ ತಲೆ ಕೊಟ್ಟು ಇರಲಿ, ನಮ್ಮದು ಹದಿನೈದಕ್ಕೆ ಹದಿನೈದು ಬರಬೇಕಾಗಿತ್ತು, ಇವತ್ತು ಆ ಕಾರಣಾಂತರಗಳಿಂದ ಅವ್ರನ್ನೇನೋ ತಲೆ ಕೆಡಿಸಿ ಕೊನೆ ಗಳಿಗೆನಲ್ಲಿ ಅವ್ರನ್ನ ಡೈವರ್ಟ್ ಮಾಡಿದ್ರು. ಆದರೂ ಕೂಡ ಏನೂ ತೊಂದರೆ ಆಗದೆ ಇವತ್ತು ಇವತ್ತು ಒಂದು ಉದಾಹರಣೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷ ಅಂತಂದ್ರೆ, ಕಾಂಗ್ರೆಸ್ ಅಂತಂದ್ರೆ ತನ್ನ ಬ್ಲಡ್ಡು ಕಾಂಗ್ರೆಸ್ಗೋಸ್ಕರ ಬೇಕಾದ್ರೆ ಕೈ ಕುಯ್ಕೊಂತಾನೆ, ಬೇಕಾದ್ರೆ ರಕ್ತ ಚೆಲ್ಲೋಕ್ಕೂ ಸಿದ್ಧ, ಅಷ್ಟು ಶ್ರಮವಹಿಸಿ ಹರೀಶ್ ಹರೀಶ್ ಇವತ್ತು ಕೆಲಸ ಮಾಡಿದ್ರು. ಅಂದ್ರೆ ಕಷ್ಟಪಟ್ಟು ಕಾರ್ಯಕರ್ತರಿಗೆ, ಕಷ್ಟಪಟ್ಟಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾವತ್ತೂ ಕೂಡ ನಿಧಾನ ಆದ್ರೂ ಕೂಡ ಒಂದು ಒಳ್ಳೆ ಅಧಿಕಾರ ಸಿಕ್ಕೇ ಸಿಗತ್ತೆ ಅನ್ನೋದಕ್ಕೆ ಇವತ್ತು ಹರೀಶ್ ಒಂದು ಉದಾಹರಣೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ಯಾರೂ ಕೂಡ ತಾಳ್ಮೆ ಕಳ್ಕೊಳ್ಳೋದು ಬೇಡ. ಪಕ್ಷದಲ್ಲಿ ಖಂಡಿತ ಒಂದು ಒಳ್ಳೆಯ ಅವಕಾಶಗಳು ಸಿಗ್ತದೆ. ನಾವು ಶ್ರಮ ವಹಿಸಿ ಪಕ್ಷಕ್ಕೆ ನಾವು ನಿಯತ್ತಾಗಿ ದುಡಿಯೋಣ, ಪಕ್ಷನೇ ನನ್ನ ತಾಯಿ ಅಂತ ತೀರ್ಮಾನ ಮಾಡಿಕೊಂಡು ಪಕ್ಷಕ್ಕೆ ಲಾಯಲ್ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದ. ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ನೂರಾರು ಜನ ಬರಲಿ, ನೂರಾರು ಜನನು ಕರ್ಕೋಬೇಕು, ಎಲ್ರೂ ಅಕ್ಸೆಪ್ಟ್ ಮಾಡ್ಕೋಬೇಕು. ಒಂದು ಚುನಾವಣೆ ಅಂತ ಬಂದು ಎದುರಿಸೋ ಸಂದರ್ಭದಲ್ಲಿ ನಮ್ಗೆ ಹೈಕಮಾಂಡ್ ಇದೆ, ನಮ್ಮ ಪಕ್ಷದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರಿದ್ದಾರೆ, ಸಿದ್ದರಾಮಯ್ಯನವರಿದ್ದಾರೆ. ಅವ್ರು ಕೊನೆಯಲ್ಲಿ ಏನ್ ತೀರ್ಮಾನ ತಗೋಬೇಕು ಅದು ತಗೊಂತಾರೆ. ಈಗ ಜಡ್ ಮೊನ್ನೆ ಎಂ ಪಿ ಎಲೆಕ್ಷನ್ಗಳು ಬಂದು ಎಂ ಪಿ ಎಲೆಕ್ಷನ್ಗಳಲ್ಲೂ ಪರಿಸ್ಥಿತಿ ಹಂಗೆ ಇತ್ತು, ಎಲ್ಲ ಒಗ್ಗೂಡಿ ಎಲೆಕ್ಷನ್ ಚುನಾವಣೆ ಮಾಡಿದೀವಿ. ಅವರು ಕೂಡ ಕೆಲಸ ಮಾಡ್ತಿದ್ದಾರೆ ಒಟ್ಟಿಗೆ. ಈಗ ಕಾಂಗ್ರೆಸ್ ಪಕ್ಷದಿಂದ ನಾನು ಅಫಿಷಿಯಲ್ ಅಭ್ಯರ್ಥಿಯಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನಮ್ಮ ಹೈಕಮಾಂಡ್ ಸೂಚನೆಯಂತೆ ಎಲೆಕ್ಷನ್ ನಿಂತಿದ್ವಿ. ಕಾರಣಾಂತರಗಳಿಂದ ಸೋಲಾಗಿರ್ಬೋದು. ಚುನಾವಣೆ ಅಂದಮೇಲೆ ಸೋಲು ಗೆಲುವು ಸಹಜ. ಸೋಲಾಗಿದ್ರು ಸಹ ನನ್ನ ಹೇಳ್ತಿದ್ರು ಎಲ್ಲ ಸ ಹಿಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಸೋತಾಗ ಎಲ್ಲರೂ ಕೂಡ ಸುಮ್ಮನೆ ಇರ್ತಾರೆ, ನೀವು ಆದ್ರೂ ಕೂಡ ಒಂದು ದಿನ ಕೂಡ ಸುಮ್ಮನೆ ಇಲ್ಲ, ಯಾವುದೇ ಲೋಕಲ್ ಬಾಡಿ ಎಲೆಕ್ಷನ್ಸ್ ಇರ್ಬೋದು, ಬೇರೆ ಯಾವುದೇ ಚುನಾವಣೆ ಇರ್ಬೋದು, ಎಲ್ಲರಲ್ಲೂ ಭಾಗಿಯಾಗ್ತಿದ್ದೀರಾ ಅಂತ ನಾವು ಹೆಚ್ಚಿಗೆ ನಮ್ಮವ್ರನ್ನ ಕಾಂಗ್ರೆಸ್ ಪಕ್ಷದಲ್ಲಿರೋಂಥವ್ರನ್ನ ವಿಶೇಷವಾಗಿ ಯಾವುದೇ ಚುನಾವಣೆ ಇರಲಿ, ಸಣ್ಣದಿಂದ ದೊಡ್ಡ ಚುನಾವಣೆ ಬಂದಾಗ ನಾವು ನಮ್ಮ ಪಕ್ಷದಲ್ಲಿರೋಂಥ ಯಾರೇ ಅಭ್ಯರ್ಥಿಗಳಿರಲಿ ಅವ್ರನ್ನ ಗೌರವದಿಂದ ಕಾಣೋದು, ಎಲೆಕ್ಷನ್ನ ಗೆಲ್ಸೋದು ನಮ್ಮ ಜವಾಬ್ದಾರಿ. ನಾನು ಮಾಡ್ತಿದ್ದೀನಿ. ಮುಂದೆನೂ ಕೂಡ ಈ ಒಂದು ತಾಲೂಕಲ್ಲಿ ಆ ಸೇವೆ ಸಲ್ಲಿಸೋದಕ್ಕೆ ನನ್ನ ಶಕ್ತಿ ಮೀರಿ ಏನೆಲ್ಲ ಕೆಲಸಗಳು ಮಾಡಬೇಕು ಮಾಡ್ತಿದ್ದೀನಿ. ನಮ್ಮ ಹೈಕಮಾಂಡ್ನ ನಾಯಕರುಗಳ ಒಂದು ವಿಶ್ವಾಸ ಕೂಡ ಇದೆ, ಅವರ ಒಂದು ಆಶೀರ್ವಾದ ಕೂಡ ಇದೆ, ಅವರು ಮಾತು ಕೊಟ್ಟಿದ್ದಾರೆ. ಖಂಡಿತ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ, ಯಾರೇ ಇರಲಿ ಕಾಂಗ್ರೆಸ್ ಅಭ್ಯರ್ಥಿ ಸೋತಿದ್ರೆ, ಆಕ್ಟಿವ್ ಆಗಿದ್ರೆ ಮುಂದಿನ ದಿನಗಳಲ್ಲಿ ಬರುವಂಥ ದಿನಗಳಲ್ಲಿ ಬಿ ಫಾರಂ ಕೂಡ ಅವ್ರಿಗೆ ಕೊಡ್ತಾರೆ, ಅವ್ರಿಗೆ ಅವಕಾಶ ಇರುತ್ತೆ. ನಾನು ಈಗ ಹೇಳ್ತಿದ್ದೆ, ಈಗ ಹರೀಶ್ ಅವ್ರಿಗೆ ಇಲ್ಲಿ ಏನಾಗಿತ್ತು, ಇಲ್ಲಿ ಸತತವಾಗಿ ಗೆದ್ಕೊಂಬಂದಿದ್ರು, ಮತ್ತೆ ಈ ಆ ಗ್ರಾಮಕ್ಕೆ ಒಂದು ಅವಕಾಶ ಕೊಟ್ಟಿರ್ಲಿಲ್ಲ ಮಿತ್ನಳ್ಳಿಗೆ ಅಂತ. ಮಿತ್ನಳ್ಳಿಗೆ ನೋಡಿ ಇವತ್ತು ಅವಕಾಶ ಬಂತು, ಖಂಡಿತ ಅವಕಾಶ ಅವ್ರಿಗೆ ಕೊಡೋದು. ಯಾ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಕಷ್ಟ ಕಾಲದಲ್ಲಿ ನಿಂತಿರ್ತಾರೆ ಪಕ್ಷ ಕಟ್ಟಕ್ಕೆ ಅಂಥವ್ರನ್ನ ಯಾವತ್ತೂ ಮರೆಯಲ್ಲ, ಅಂಥವ್ರಿಗೆ ಫಸ್ಟ್ ಮೊದಲನೇದಾಗಿ ಪ್ರಶಸ್ತಿ ಕೊಟ್ಟಿರ್ತಾರೆ. ಪಕ್ಷ ವಿರೋಧಿ ಕೆಲಸಗಳನ್ನ ಯಾರು ಮಾಡಿರ್ತಾರೆ ಅವ್ರನ್ನ ಅದನ್ನ ಕಳ್ಕೊಬೇಕು ಅನ್ನಂಗಿದ್ರೆ ಪಕ್ಷದಲ್ಲಿ ಕನಿಷ್ಠ ಅಂದ್ರೆ ಒಂದು ಹತ್ತಿಪ್ಪತ್ತು ವರ್ಷ ದುಡಿಬೇಕು. ಅದಾದ ನಂತರನೇ ಪಕ್ಷ ಅವ್ರನ್ನ ಗುರುತಿಸ್ತದೆ. ಬರೀ ಅಧಿಕಾರಕ್ಕೋಸ್ಕರ ಬಂದ್ಬಿಟ್ಟು ನನಗೆ ಇವತ್ತು ಅಧಿಕಾರ ಬೇಕು ಅಂತ ಅಂದ್ಬಿಟ್ಟು ಬರೀ ಅಧಿಕಾರಕ್ಕೋಸ್ಕರ ಬಂದ್ರೆ ಅದು ಖಂಡಿತ ಯಾರೂ ಸಹಿಸಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಿದ್ಧಾಂತನೂ ಇಲ್ಲ. ಪಕ್ಷದಲ್ಲಿ ನಿಯತ್ತ ದುಡಿದು ಪಕ್ಷದಲ್ಲಿ ಗುರುತಿಸಿ ಹೌದು ಇವ್ರು ಲಾಯಲ್ ಅಂತಂದ್ರೆ ಅಂಥವ್ರಿಗೆ ಟಿಕೆಟ್ ಕೊಡೋ ಕೆಲಸಗಳು ಆಗುತ್ತೆ. ಹಂಗಾಗಿ ಯಾವುದೇ ಥರ ತೊಂದರೆ ಇಲ್ಲ, ಯಾವುದೇ ಥರ ಡೌಟ್ಸು ಬೇಡ. ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ, ಮುಂದಿನ ಚುನಾವಣೆಗಳನ್ನ ಒಟ್ಟಿಗೆ ಎದುರಿಸ್ತೀವಿ ಅನ್ನೋ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ.
ಸರ್, ತಾವು ಕೆ ಸಮನ್ವಯತೆ ಇಲ್ಲ ಅನ್ನೋಂಥ ಮಾತುಗಳು ಇತ್ತೀಚೆಗೆ ಸಾಕಷ್ಟು ಕೇಳಿ ಬರ್ತದೆ. ಏನ್ ಅನ್ಸುತ್ತೆ ಸರ್?
ಖಂಡಿತ ಅದೆಲ್ಲ ಸುಳ್ಳು, ಸುಳ್ಳು ಅದು. ನಮ್ಮ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳು ತುಂಬಾ ಅನ್ಯೋನ್ಯವಾಗಿದ್ದಾರೆ, ಬೇರೆ ಯಾರೋ ಇಲ್ಲ ಸಲ್ಲದ ಆರೋಪಗಳು ಹೊರಿಸ್ತಿದ್ದಾರೆ. ಏನಾಗಿತ್ತು ಅಂತಂದ್ರೆ ಖಂಡಿತ ನಿಜ. ಏನಾಗಿತ್ತು, ಇವತ್ತು ಮುಖ್ಯಮಂತ್ರಿಗಳ ಸ್ಥಾನನ ನಮ್ಮ ಡಿ ಕೆ ಶಿವಕುಮಾರ್ ಅಣ್ಣವರು ಪಕ್ಷ ಕಟ್ಟೋದ್ರಲ್ಲಿ ಎಲ್ಲ ಇಡೀ ಪ್ರತಿಯೊಬ್ಬ ನಾಗರಿಕರಿಗೂ ಗೊತ್ತು, ಪ್ರತಿಯೊಬ್ಬ ಪ್ರಜೆಗೂ ಗೊತ್ತು, ಅವ್ರು ಕಷ್ಟಪಟ್ಟಿದ್ದಾರೆ. ಲಾಸ್ಟ್ ಟೈಮ್ ಮುಖ್ಯಮಂತ್ರಿಗಳ ಸ್ಥಾನ ಅವ್ರು ಕೊಡಬೇಕು ಅಂತ ತೀರ್ಮಾನ ಬಂದಾಗ ನಮ್ಮ ಹೈಕಮಾಂಡ್ ತೀರ್ಮಾನ ತಗೊಂತು, ಆಯಿತು ಫಸ್ಟು ಸಿದ್ದರಾಮಯ್ಯವ್ರು ಆಗಲಿ, ಹಿರಿಯರಿದ್ದಾರೆ, ಆಮೇಲೆ ನಿಮಗೂ ಅವಕಾಶ ಕೊಡ್ತೀವಿ ಅನ್ನೋ ಮಾತನ್ನ ನಮ್ಮ ನಾಯಕರುಗಳು ಹೇಳಿದ್ರು. ಈಗ ಎರಡೂವರೆ ವರ್ಷ ಆದಮೇಲೆ ಈ ಎರಡೂವರೆ ವರ್ಷ ಆದ್ಮೇಲೆ ನಮ್ಮ ಮುಖ್ಯಮಂತ್ರಿಗಳನ್ನ ಸ್ಥಾನವನ್ನು ಡಿ ಕೆ ಶಿವಕುಮಾರ್ ಅವರು ಖಂಡಿತ ನಮ್ಮ ಸಿದ್ದರಾಮಯ್ಯವ್ರು ಬಿಟ್ಕೊಡ್ತಾರೆ ಅನ್ನೋ ಮಾತು ಕೂಡ ಇದೆ. ಹೈಕಮಾಂಡಲ್ಲಿ ತೀರ್ಮಾನ ಆಗಿದೆ. ಹೈಕಮಾಂಡ್ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡೇ ನಮಗೆ ಏನ್ ತೀರ್ಮಾನ ಮಾಡ್ತಾರೋ ಅದೇ ತೀರ್ಮಾನ, ಅವ್ರು ಏನ್ ತೀರ್ಮಾನ ತಗೊಂಡ್ರೋ ಅದಕ್ಕೆಲ್ಲರೂ ಕೂಡ ಬದ್ಧರಾಗಿರ್ತಾರೆ. ಇದ್ರಲ್ಲಿ ಯಾವುದೇ ಊಹಾಪೋಹಗಳಿಗೆ ನಾವು ತಲೆ ಕೊಡೋದು ಬೇಡ. ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ, ಖಂಡಿತ ಆಗತ್ತೆ, ಆಗತ್ತೆ.